Number eight.
ಎಂಟಕ್ಕೆ ಹೋಗೋಣ. ಎಲ್ಲರೂ ಕಾಯ್ತಾ ಇರ್ತಾರೆ, ಎಂಟು ಅಂದರೆ ಏನೋ ಡೇಂಜರ್ ಅಂತಾರೆ, ಎಂಟು ಅಂದರೆ ಶನಿ ಅಂತಾರೆ. ತುಂಬ ಜನ ನೇಮ್ನ ಎಂಟಲ್ಲಿ ಇಡೋದಿಲ್ಲ. ಬಟ್ ಆದರೆ ಎಂಟು ಒಂದು ತುಂಬ ಸ್ಟ್ರಾಂಗ್ ನಂಬರ್,
ಹ್ಮ್
ಡಿಟರ್ಮೈನ್ಡ್ ನಂಬರ್ ಅಂದರೆ ಎಂಟು.
ಹ್ಮ್
ಎಲ್ಲರಿಗೂ ಡಿಟರ್ಮಿನೇಷನ್ ಇರುತ್ತೆ, ಒಂದು ಹೆಚ್ಚಾಗಿ ಮಾಡಲೇಬೇಕು ಅಂತ ಹೇಳಿ ಬರ್ತಕ್ಕಂಥ ನಂಬರ್ ಎಂಟು.
ಹ್ಮ್
ನಮ್ಮ ಪ್ರಧಾನಿ ಏಯ್ಟ್, ನಮ್ಮ ಆ್ಯಕ್ಟಿಂಗಲ್ಲಿ ಬರ್ತಕ್ಕಂಥ ಯಶ್ ಏಯ್ಟ್, ಜಗ್ಗೇಶ್ ಅವರು ಏಯ್ಟ್, ಅನೇಕರಿದ್ದಾರೆ ಏಯ್ಟಲ್ಲಿ.
ಹ್ಮ್ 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 ಹ್ಮ್
ನನ್ನ ಪ್ರಕಾರ ತುಂಬ ಜನ ಏಯ್ಟಲ್ಲಿ ಹುಟ್ಟಿರೋರು ಇದ್ದಾರೆ. ಸ್ಪೋರ್ಟ್ಸ್ಮೆನ್ನು ಇದ್ದಾರೆ, ಪೊಲಿಟಿಕಲ್ಲು ಇದ್ದಾರೆ, ಮತ್ತು ಸಿನಿರಂಗದಲ್ಲೂ ಇದ್ದಾರೆ, ಎಲ್ಲದರಲ್ಲೂ ಇದ್ದಾರೆ ಏಯ್ಟು.
ಹ್ಮ್ ಹ್ಮ್ ಹ್ಮ್
ಸೊ ಏಯ್ಟ್ನ ನಾವು ಯಾವಾಗಲೂ ಕೂಡ ಬ್ಯಾಡ್ ಅಂತ ಹೇಳ್ಬಾರ್ದು. ಆದರೆ ಒಂದು ಏಯ್ಟ್ದೊಂದು ಏನು ಅಂತಂದರೆ, ಅದು ಹೇಗೆ ಬರೆದ್ರು ಅಲ್ಲಿಗೆ ಬಂದು ನಿಲ್ತೀವಿ.
ಹೌದು. ಹ್ಮ್
ಇನ್ಫಿನಿಟಿ ನಂಬರ್ ಅಂತ ಕರೀತಾರೆ ಎಂಟನೇದು.
ಹ್ಮ್
ಸೊ ಇನ್ಫಿನಿಟಿ ಅಂತಂದರೆ ಏನೇ ಮಾಡಿದ್ರು ರಿಪಿಟೇಷನ್ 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 ಮಾಡ್ತಾರೆ. ಸೊ ಎಂಟು ಸ್ವಲ್ಪ ಮಟ್ಟಿಗೆ ಆಧ್ಯಾತ್ಮಿಕದ ನಂಬರ್ ಅಂತ ಕರಿತೀವಿ. Eight is a spiritual number.
hmm
ಯಾರು ಎಂಟಲ್ಲಿರ್ತಾರೆ ಸ್ವಲ್ಪ ಆಧ್ಯಾತ್ಮಿಕದಲ್ಲಿದ್ದರೆ ಎಂಟು eight will takes to great heights. ನೀವು ಯಾವ ನಂಬರ್ ಆದರೂ ಸ್ವಲ್ಪ ಹಂಗು ಹಿಂಗು ದಗಲ್ಬಾಜಿ ಮಾಡಿ ಮೋಸ ಮಾಡಿ ಸ್ವಲ್ಪ ತಡ್ಕೊಂಬಿಡ್ತೀರ.
ಹ್ಮ್
ಏಯ್ಟು ಏಯ್ಟ್ ಅವ್ರು ಮಾಡೋಂಗಿಲ್ಲ. ಯಾಕಂದರೆ ಶನಿ ಒಂದು ನ್ಯಾಯಕಾರಕ, ಮತ್ತು is is a justice giver, ಮತ್ತು eight is a just like a judge.
ಹ್ಮ್ ಹ್ಮ್
So ಎಂಟರಲ್ಲಿ ಹುಟ್ಟಿರೋರೆಲ್ಲ ಸ್ವಲ್ಪ ನೀವು ನ್ಯಾಯಯುತವಾಗಿ ನೀವು ಮಾಡ್ಕೊಂಬಿಟ್ರೆ ನೀವೆಲ್ಲಕ್ಕಿಂತ ಎತ್ತರದಲ್ಲಿ ಹೊರ್ಟೋಗ್ತೀರ.
ಹ್ಮ್
ಅದಕ್ಕೆ ಶನಿನ ಧರ್ಮಾಧಿಕಾರ ಅಂತ ಅಂತ ಹೇಳ್ತಾರೆ, ಧರ್ಮ ಹಿಡಿತಕ್ಕಂಥವ್ರು ಅಂತ ಹೇಳ್ತಾರೆ.
ಹ್ಮ್
ಸೊ ಎಂಟಲ್ಲಿ ಹುಟ್ಟಿರೋರಿಗೆ ಧರ್ಮ ಮಾರ್ಗದಲ್ಲಿ ನೀವು ಅಂದರೆ ಬೇರೆಯವರೆಲ್ಲ ಹೆಂಗೆ ಬೇಕಾದ್ರೆ ನಾವು ಹಂಗಿರ್ಬೇಕಂತಲ್ಲ, ನಿಮ್ಮ ಪಾಸಿಟಿವಿಟಿಗೆ ನಾನು ಹೇಳ್ತಾ ಇರೋದು ಅಷ್ಟೇ, ಅವರವರ ಪಾಸಿಟಿವಿಟಿಗೆ ಹೇಳ್ತಾ ಇರೋದು.
ಹ್ಮ್
ಕೆಲವ್ರಿಗೆ ಈಗ ಸೆವೆನ್ ಅವ್ರಿಗೆ ಸ್ವಲ್ಪ ಬುಕ್ ವರ್ಮು, ಜಾಸ್ತಿ ಬುಕ್ ಓದಷ್ಟು ಪಾಸಿಟಿವಿಟಿ ಆಗುತ್ತೆ.
ಹ್ಮ್
ಎಂಟಿರೋರ್ತಕ್ಕಂಥವ್ರಿಗೆ ಏನಾರು ಆಗಲಿ ಸುಳ್ಳು ಹೇಳ್ಬಾರ್ದು, ಇದ್ದಿದ್ದಂಗೆ ಹೇಳಬೇಕು, ನ್ಯಾಯವಾಗಿರಬೇಕು.
ಹ್ಮ್
ನನಗೆ ತಪ್ಪು ಮಾಡಿದ್ದೀನಾ ಕ್ಷಮಾಪಣೆ ಕೇಳಿಬಿಡ್ಬೇಕು. ಇಲ್ಲ ನಾನೇನೋ ಹೇಳಿಕೆಯಲ್ಲಿ ತಪ್ಪು ಮಾಡಿದೆ, ದಯವಿಟ್ಟು ಕ್ಷಮಿಸಿ, ಅಥವಾ ನಾನು ತಿಳ್ಕೊಂಡಿರ್ತಕ್ಕಂಥ ಈ ವಿಚಾರ ಪರ್ಫೆಕ್ಟಾಗಿದೆ, ಕರೆಕ್ಟಾಗಿದೆ ಅಂತ ಹೇಳಿ ಪ್ರೆಸೆಂಟ್ ಮಾಡಿ.
ಹ್ಮ್
ಸ್ವಲ್ಪ ಸ್ವಾಭಿಮಾನ ಮತ್ತು ರಿಯಾಲಿಟಿ, ಸ ನಿಜಾಯಿತಿ ಎರಡೂ ಇದ್ದರೆ ಏಯ್ಟ್ ವಂಡರ್ಸಾಗಿ ವರ್ಕ್ ಆಗುತ್ತೆ ಅವ್ರಿಗೆಲ್ಲ.
ಹ್ಮ್ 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 ಹ್ಮ್
ಸೊ ಈ ಒಂದು ಎಂಟಲ್ಲಿ ಹುಟ್ಟಿರೋರಿಗೆ ಸ್ವಲ್ಪ ಇನ್ನೊಂದು ಏನು ಅಂತಂದರೆ, ಈ ಫ್ರೆಂಡ್ಶಿಪ್ಪಲ್ಲಿ ಸ್ವಲ್ಪ ಎಗೇನ್ಸ್ಟ್ಗಳು ಜಾಸ್ತಿ ಆಗ್ತಾರೆ.
ಹ್ಮ್
ಶತ್ರುಗಳು ಬೇಗ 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 ಉಟ್ಕೊಳ್ಳೋದೇ ಎಂಟವ್ರಿಗೆ.
ಹೌದಾ?
ಯಾವ ನಂಬರಲ್ಲೂ ಉಟ್ಕೊಳ್ಳಲ್ಲ, ಎಂಟರಷ್ಟು ಶತ್ರುಗಳು ಉಟ್ಕೊಳ್ಳೋರು ಇನ್ನು ಯಾವ ನಂಬರಲ್ಲೂ ಉಟ್ಕೊಳ್ಳಲ್ಲ.
ಹ್ಮ್ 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 ಹ್ಮ್
ಬಟ್ ಎಂಟವ್ರ ಹತ್ರ ಸಾಕಷ್ಟು ಕೆಲಸಗಳನ್ನು ಮಾಡಿಸ್ಕೊಂಡಿರ್ತಾರೆ, ಅವರೇ ಶತ್ರುಗಳಾಗ್ಬಿಡ್ತಾರೆ. ಸೊ ಎಂಟವರು ಎಷ್ಟು ಬೇಕೋ ಯಾರೇ ಬರಲಿ ಯಾರೇ ಹೋಗಲಿ ಅಷ್ಟು ಮಾತ್ರ ಮಾಡಿ, ಅತಿ ಹೆಚ್ಚು ಮಾಡ್ಕೋಬೇಡಿ. ಎಂಟು, ಹದಿನೇಳು ಮತ್ತು ಇಪ್ಪತ್ತಾರನೇ ತಾರೀಕು ಹುಟ್ಟಿರೋರು ಸ್ವಲ್ಪ ಸಮಾಧಾನವಾಗಿ ಎಷ್ಟು ಬೇಕೋ ಕೊಟ್ರಾ ಮರ್ತು ಬಿಡಿ. ನಿಮ್ಮ ತಲೆಯಲ್ಲಿ ನಾನು ಅಷ್ಟು ಮಾಡಿದೆ, ನಾನು ಅವ್ನು ಹಿಂಗೆ ಬೆಳೆಸ್ದೆ, ನಾನು ಅವನಿಗೆ ಹೆಲ್ಪ್ ಮಾಡಿದೆ, ಬಟ್ ನನಗೆ ವಾಪಸ್ ರಿವರ್ಸ್ ಹೊಡೆದ, ನಾನು ಮಾಡಿದ್ದೇ ರಿವರ್ಸ್ ಹೊಡೀತು, ತಲೆನೇ ಕೆಡಿಸ್ಕೊಬೇಡಿ.
ಹ್ಮ್
ನಿಮ್ಮ ಡ್ಯೂಟಿ ನೀವು ಸರ್ವಿಸ್ ಮಾಡಿರೋದು. ಯಾಕಂದರೆ ನೀವು you are born for a infinity.
ಹ್ಮ್
ನೀವು ಮಾಡ್ತಕ್ಕಂಥ ಕೆಲಸ ಲಾಂಗ್ ಟರ್ಮಲ್ಲೂ ಇಲ್ಲೇ ಶಾಶ್ವತವಾಗಿ ಉಳಿತಕ್ಕಂಥ ಕೆಲಸವನ್ನು ಮಾಡ್ತಾರೆ ಎಂಟನೇವರು.
ಹ್ಮ್
ಸೊ ಒಬ್ರೊಬ್ರಿಗೂ ಒಂದೊಂದು ಎನರ್ಜಿ ಕೊಟ್ಟಿದ್ದಾರೆ.
ಹ್ಮ್
ಒಬ್ಬರು ಕ್ರಿಯೇಟಿವ್ ಕೊಟ್ಟಿದ್ದರೆ ಇನ್ನೊಂದು ಅಡ್ಮಿನಿಸ್ಟ್ರೇಟಿವ್ ಕೊಟ್ಟಿರ್ತಾರೆ, ಒಬ್ಬರಿಗೆ ಅಡ್ಮಿನಿಸ್ಟ್ರೇಟಿವ್ ಕೊಟ್ಟಿದ್ದರೆ ಇನ್ನೊಬ್ರಿಗೆ ಲೀಡರ್ಶಿಪ್ ಕೊಟ್ಟಿರ್ತಾರೆ, ಒಬ್ರಿಗೆ ಲೀಡರ್ಶಿಪ್ ಕೊಟ್ಟಿದ್ರೆ ಇನ್ನೊಬ್ರಿಗೆ ಎಮೋಷನ್ ಕೊಟ್ಟಿರ್ತಾರೆ, ಒಬ್ರಿಗೆ ಎಮೋಷನ್ ಕೊಟ್ಟಿದ್ದರೆ ಇಲ್ಲಿ ಏನಾದ್ರು ಸ್ಟ್ರಾಂಗಾಗಿ ಒಂದು ಸ್ಥಾಪನೆ ಮಾಡೋಕ್ಕೆ ಒಬ್ಬರು ನಂಬರ್ ಕೊಟ್ಟಿರ್ತಾರೆ.
ಹ್ಮ್
So everything is for a reason ಅಂತ ಕರೆದು ಎಂಟನೇ ತಾರೀಕು ಹೇಳ್ತೀವಿ. ಈ ಎಂಟು ಹುಟ್ಟಿರೋರಿಗೆ ಶನಿಯ ಆಧಿಪತ್ಯ ಬರ್ತಕ್ಕಂಥದ್ದು ಈ ಮಧ್ಯದ ಬೆರಳು.
ಹ್ಮ್
ಈ ಮಧ್ಯದ ಬೆರಳು ಕೆಳಗಡೆ ಬ್ಲ್ಯಾಕ್ ಡಾಟ್, ಬ್ಲ್ಯಾಕ್ ಆಗಿರ್ತಕ್ಕಂಥ ಡಾಟ್, ಇದನ್ನು ರೌಂಡ್ ಮಾಡ್ಕೊಂಡು ಬ್ಲ್ಯಾಕ್ ಸ್ಕೆಚ್ ಪೆನ್ ಸಿಗುತ್ತೆ, ನಾನ್ ಟಾಕ್ಸಿಕ್ಕು, ಇಲ್ಲಿ ಹಾಕ್ಕೊಳ್ಳಿ.
ಹ್ಮ್
ಡೆಫಿನೆಟ್ಲಿ ಅದ್ಭುತವಾಗಿರ್ತಕ್ಕಂಥ ರಿಸಲ್ಟ್ಸ್ ಪಡಿತೀರಾ. ಮತ್ತು ಸ್ಕ್ರೀನ್ ಮೇಲೆ ಬರ್ತಕ್ಕಂಥ ಯಂತ್ರ, ನೈನ್ ಡಿಜಿಟ್ ಯಂತ್ರ, ಅಸೆಂಡಿಂಗ್ ಆರ್ಡ್ರಿಂದ ಬರ್ಕೊಂಡೋಗಿ.
ಯಂತ್ರ ಹ್ಮ್
ಟ್ವೆಂಟಿ ಟ್ವೆಂಟಿ ಸಿಕ್ಸ್ ಬಗ್ಗೆ ಮಾತಾಡಬೇಕು ಅಂದರೆ ಸ್ವಲ್ಪ not a good year for eight.
ಹ್ಮ್ for eight
ಯಾಕಂದರೆ ಅದು strong vibration.
Hmm
Twenty twenty six is a very strong vibration. ಯಾಕೆಂದರೆ ಇಲ್ಲಿ ಒನ್ ಆಧಿಪತ್ಯ ಹೊಂದುತ್ತೆ, ಒನ್ನು. ಬಟ್ ಏಯ್ಟು ಒಂದು ರೀತಿಯ ಡಿಪ್ಲೊಮ್ಯಾಟಿಕ್ ನಮ್ ನಂಬರ್ ಅದು. ಏಯ್ಟ್ ಅಂತಂದರೆ ನಾವು ಹೆಂಗೆ ಬರಿತೀವೋ ಹಂಗೆ Universal number.
ಯೂನಿವರ್ಸಲ್ ನಂಬರ್.
Universal ನಂಬರ್ಗೆ ಯಾರೂ ರಾಜ ಇಲ್ಲ, ಎಲ್ಲರೂ ಒಂದೇ.
ಹ್ಮ್
ಯೂನಿವರ್ಸ್ಗೆ ಏನರ್ಥ? ಓ ಇದು ದೊಡ್ಡದ ಅದು ದೊಡ್ಡದ ಅಂತ.
ಇನ್ಫಿನಿಟಿ,
ಒಂದು ಮರ ದೊಡ್ಡದು ಕಾಣಿಸಿದ್ರೆ ಇನ್ನೊಂದು ಮರ ಇನ್ನೊಂದು ದೊಡ್ಡದಿರುತ್ತೆ, ಆ ಮರ ದೊಡ್ಡದಂದರೆ ಇನ್ನೊಂದು ಮರಕ್ಕಿನ ಮರ ದೊಡ್ಡದಿರುತ್ತೆ. ಸೊ ಎಂಟನ್ನು ನಾವು ಯಾವುದು ದೊಡ್ಡದು ಅಂತ ಹೇಳೋಕ್ಕಾಗಲ್ಲ. ಒಂದು ಮೇಲಿರುತ್ತೆ, ಒಂದು ಕೆಳಗಿರುತ್ತೆ. ಈ ಕಡೆ ಬಂದರೆ ಒಂದು ಮೇಲಿರುತ್ತೆ, ಇನ್ನೊಂದು ಕೆಳಗಿರುತ್ತೆ. ಇನ್ಫಿನಿಟಿದು ಅರ್ಥ ಏನು ಅಂದರೆ ಯಾವ್ದು ಮೇಲಿದ್ರು ಇನ್ನೊಂದು ಕೆಳಗಿರುತ್ತೆ, ಅದಕ್ಕಿಂತ ಇನ್ನೊಂದು ಮೇಲಿರುತ್ತೆ, ಇನ್ನೊಂದು ಕೆಳಗಿರುತ್ತೆ, ಕೆಳಗಿನ ಕೆಳಗಡೆ, ಮೇಲ್ಗಡೆ ಮೇಲ್ಗಡೆ. That is why universe is represented by infinity. Infinity ಅಂದರೆ ಎಂಡ್ಲೆಸ್ಸು, ಸ್ಟಾರ್ಟ್ ಇಲ್ಲ, ಮೊದಲಿಲ್ಲ, ಕೊನೆ ಕೊನೆ ಇಲ್ಲ.
ಕೊನೆ ಇಲ್ಲ. ಹೌದು.
ಸೊ ಆವಾಗ ಮೊದಲಿಲ್ಲ ಕೊನೆ ಇಲ್ಲ, ಇದು ದೊಡ್ಡದು ಯಾವುದು, ಅದು ಚಿಕ್ಕದು ಯಾವುದು, ಇದು ಚಿಕ್ಕದು ಯಾವುದು, ಅದು ದೊಡ್ಡದು ಯಾವುದು. ಸೊ ಅದಕ್ಕೆ ಒನ್ ಅಂತ ಬಂದಾಗ ಸ್ವಲ್ಪ ಅವ್ರಿಗೆ ಈ ಇಯರ್ ಯಾಕೋ ನನಗೆ ಏನು ಕೆಲಸ ಮಾಡಿದ್ರೂ ಕೂಡ ನಂದು ಒಪ್ಪುತ್ತಾ ಇಲ್ಲ, ನನ್ನ ವಿಚಾರಧಾರೆಗಳು ಸ್ವಲ್ಪ ಮೂವ್ ಆಗ್ತಾ ಇಲ್ಲ, ಎಲ್ಲರೂ ನಮಗೆ ಬಂದು ನಮ್ಮ ಬಚ್ಚ ಮತ್ತು ಸಣ್ಣ ಪುಟ್ಟವರು ನಮಗೆ ಹೇಳಕ್ಕೆ ಬರ್ತಾಯಿದ್ದಾರೆ, ನಾ ನಾವು ಹೇಳ್ಕೊಟ್ರೋ ಶಿಷ್ಯ ನಮಗೆ ವಾಪಸ್ ಪಾಠ ಕಲಿಸ್ಕೊಡ್ತಾರೆ ಅನ್ನೋ ಟ್ವೆಂಟಿ ಟ್ವೆಂಟಿ ಸಿಕ್ಸ್ ನಿಮಗೆ ಒಂದು ಫೀಲ್ ಆಗುತ್ತೆ.
ಹ್ಮ್ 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 ಹ್ಮ್
ನಾನು ಹೇಳಿರ್ತಕ್ಕಂಥ ಒಂದು ತಂತ್ರ, ಆ ಬ್ಲ್ಯಾಕ್ ಕಲರ್ ಡಾಟು ಮತ್ತು ಯಂತ್ರ ಬರೀರಿ.
ಹ್ಮ್
ಯಂತ್ರ ಬರೆದಾದ್ಮೇಲೆ ಒಂದು ಸಣ್ಣ ಸ್ಟೋನ್ ಬೇಕಾಗುತ್ತೆ, ಒಂದು ಒಳ್ಳೆ ಸ್ಟೋನ್ ಆಚೆ ಕಡೆ ಒಂದು ಸಣ್ಣ ಜಲ್ಲಿ ಕಲ್ಲಿರ್ಬೋದು, ಸಣ್ಣ ಕಲ್ಲಿರ್ಬೋದು, ಅದನ್ನು ತಂದು ಚೆನ್ನಾಗಿ ತೊಳೀರಿ.
ಹ್ಮ್ ಹ್ಮ್
ತೊಳೆದು ಆ ಒಂದು ಪೇಪರ್ ಇದೆಯಲ್ಲ, ಆ ಪೇಪರ್ ಮೇಲೆ ಆ ಕಲ್ಲಿಡಿ.
ಹ್ಮ್
ಯಂತ್ರ ಬರೀತಕ್ಕಂಥ ಒಂದು ದಿವಸ ಬಂದ್ಬಿಟ್ಟು ಶನಿವಾರ.
ಹ್ಮ್ ಹ್ಮ್
ಆ ಒಂದು ಬ್ಲ್ಯಾಕ್ ಕಲರ್ ಡಾಟ್ ಬರೀತಕ್ಕಂಥದ್ದು ಶನಿವಾರ.
ಹ್ಮ್
ಸೊ ಇವೆರಡನ್ನೂ ಕೂಡ ಶನಿವಾರ ಮಾಡಿ ಬರೆದಾದ್ಮೇಲೆ ಒಂದು ಕಲ್ಲು ತೊಗೊಂಬನ್ನಿ, ಚೆನ್ನಾಗಿ ತೊಳೀರಿ, ಅದ್ರ ಮೇಲಿಡಿ.
ಹ್ಮ್
ಎಷ್ಟು ದಿವಸ ಇರುತ್ತೋ ಅಲ್ಲಿ ಇರಲಿ.
ಹ್ಮ್
ಯಾವಾಗ ಟ್ವೆಂಟಿ ಟ್ವೆಂಟಿ ಸಿಕ್ಸ್ ಮುಗಿಯುತ್ತೋ ಅದನ್ನು ಬೇಕಾದ್ರೆ ಡಿಸ್ಕಾರ್ಡ್ ಮಾಡಿ, ಆಚೆ ಬಿಸಾಕಿ ಅಥವಾ ಹರಿದು ಬಿಸಾಕಿ. ಮುಗಿದಾದ್ಮೇಲೆ ಅದನ್ನು ನೀವೇನು ಮಾಡಿದ್ರು ಅದೇನು ಏನಿಲ್ಲ, ಕ್ಯಾಶ್ ಬಾಕ್ಸಲ್ಲಿ ಇಡ್ಬೋದು.
ಎಲ್ಲಿಡಬೇಕು ಅದನ್ನ ಜಾಗ? ಕ್ಯಾಶ್ ಬಾಕ್ಸಲ್ಲಿ. ಓಕೆ.
ಯಾಕಂದರೆ ಈಗ ಇವತ್ತೇನಾಗ್ಬಿಟ್ಟಿದೆ, ಮನೇಲೆಲ್ಲರೂ ಇಟ್ಟರೆ ಯಾರು ಬಂದು ನೋಡ್ರೆ ಏನ್ರಿ ಇದೇನೋ ಮಾಡಿದ್ದೀರಾ ಅಂತ ನೋಡ್ರಿ, ಯಾರೋ ಫ್ರೆಂಡ್ಸು ಅವ್ರು ಬರ್ತಾರೆ ಏನಿದು ಅಂತ ಕೇಳ್ತಾರೆ.
ಹ್ಮ್ ಹ್ಮ್
ಸೊ ಇವತ್ತೆಲ್ಲ ಏನಾಗುತ್ತೆ ಅಂತಂದರೆ, ಏನೋ ನಾವು ಅವ್ರು ಎಲ್ಲರೂ ಮಾಡ್ತಾರೆ, ಇನ್ನೊಬ್ರು ಬಂದಾಗ ಇದೇನೋ ಮಾಡ್ತಾ ಇದ್ದಾರೆ ಅಂದ್ಕೊಳ್ತಾರೆ, ಅವ್ರ ಮನೆಗೆ ಹೋದ್ರೆ ಅವರು ಬೇರೆ ಏನೋ ಮಾಡ್ತಾ ಇರ್ತಾರೆ.
ಹ್ಮ್. ಹೌದು.
Entire world ninety percent of the people remedy ಮಾಡ್ತಾನೆ ಇರ್ತಾರೆ.
ಹ್ಮ್.
ಒಂದು ದೇವ್ರ ಧ್ಯಾನಾರು ಮಾಡ್ತಾ ಇರ್ತಾರೆ, ದೇವ್ರ ಪೂಜಾರು ಮಾಡ್ತಾ ಇರ್ತಾರೆ, ಹೋಮಾರು ಮಾಡಿಸ್ತಾ ಇರ್ತಾರೆ, ಯಂತ್ರಾದ್ರು ಬರಿತಾ ಇರ್ತಾರೆ, ಲಕ್ಕಿ ಚಾರ್ಮ್ ಅಂತ ಇಟ್ಕೊಂಡಿರ್ತಾರೆ. ಅದೆಲ್ಲ ಯೂನಿವರ್ಸಲ್ ರಿಕ್ವೈರ್ಮೆಂಟ್.
ಹ್ಮ್ ಹ್ಮ್
ಸೊ ಇಷ್ಟು ಎಂಟು ಮಾಡಿಕೊಂಡ್ರೆ ಎಂಟೈರ್ ಇದು ಚೆನ್ನಾಗಿರುತ್ತೆ. ಹೆಲ್ತ್ ಎಫೆಕ್ಟ್ ಒಂದು ಮೇಜರಾಗಿ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ sun is a heat, heat is a normal ಸಾಧಾರಣವಾಗಿರ್ತಕ್ಕಂಥದ್ದು.
hmm.
Heat ಜಾಸ್ತಿ ಆದಾಗ ಸ್ವಲ್ಪ ಇದು ಆ್ಯಕ್ಟಿವೇಟ್ ಆಗುತ್ತೆ. ಹೆಲ್ತ್ ಎಫೆಕ್ಟು ಸ್ವಲ್ಪ ಏಯ್ತ್ ಮಂತಲ್ಲಿ ಜಾಸ್ತಿ. ಏಯ್ತ್ ಮಂತು ಸ್ವಲ್ಪ ಆಗಸ್ಟಲ್ಲಿ ಸ್ವಲ್ಪ ಕೇರ್ಫುಲ್ ಆಗಿರಬೇಕು. ಅದು ಬಿಟ್ಟರೆ ಫೆಬ್ರವರಿಯಲ್ಲಿ ಸ್ವಲ್ಪ ಕೇರ್ಫುಲ್ ಆಗಿರಬೇಕು. ಫೆಬ್ರವರಿ ಬಿಟ್ಟರೆ ಆಗಸ್ಟಲ್ಲಿ ಹೆಲ್ತ್ ಎಫೆಕ್ಟ್ಸು ಸ್ವಲ್ಪ ಹೈಯೆಸ್ಟ್ ಇರುತ್ತೆ. ಈ ಯಂತ್ರ ಮಾಡ್ಕೊಳ್ಳಿ, ಸ್ಯಾಟರ್ಡೇ ಮಾಡ್ಕೊಳ್ಳಿ, ಈ ಟ್ವೆಂಟಿ ಟ್ವೆಂಟಿ ಸಿಕ್ಸ್ ಬರ್ತಕ್ಕಂಥ ಸ್ಟಾರ್ಟಿಂಗಲ್ಲಿ ಮಾಡ್ಕೊಳ್ಳಿ, ಯಾವ ಪ್ರಾಬ್ಲಮ್ ಫೇಸ್ ಮಾಡಲ್ಲ.